ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು ವಿಜಯಲಕ್ಷ್ಮಿ ಮಾತಾಡ್ತಿದ್ದೆ mangaidevi recipeಯಿಂದ. ಹಂಗೆ ಎಲ್ಲ ವೀಕ್ಷಕರಿಗೂ Mangaidevi recipeಯ ಸ್ವಾಗತ ರೀ. ಇವತ್ತು ನಾನು ಮಾಡ್ತಾ ಇರೋವಂಥ ರೆಸಿಪಿ ಮಟ್ರ್ ನೋಡಿರಿ, ಸೋಯಾ ಮಟ್ರ್ ಅಂತಾರಲ್ರಿ. ಇದ್ರ ಗ್ರೇವಿ ಮಾಡತ್ತಿದ್ದೀನಿ. ಚಿಕನ್ ಗ್ರೇವಿಗಿಂತನೂ ಸೂಪರಾಗಿರ್ತೈತಿ. ಇದಕ್ಕೆ ಏನೇನು ಬೇಕು ನೋಡ್ಕೊಂಡು ಹೆಂಗೆ ಮಾಡ್ಕೋದು ನೋಡ್ಕೊಳ ಬರ್ರಿ. ನೋಡಿರಿ, ಒಂದು ಪಾವು ಕೆಜಿ ಅಷ್ಟು ನಾನು ಇವು ಸಣ್ಣ ಮಟ್ರ್ ತೊಗೊಂಡೀನಿ. ನೆನೆಸಿದೇನೆ ರೀ, ನೆನೆಸಿ ಒಂದು ತಾಸು ನೆನೆಸಿ ಎಲ್ಲ ಹಿಂಡೆ ತೊಗೊಂಡಿದ್ದೇನೆ ನೋಡಿರಿ. ಇದಕ್ಕೆ ಇವಾಗ ನಾನು ಮೊಸರು ಹಾಕೋತಿದ್ದೇನೆ ನೋಡಿರಿ. ಒಂದೆರಡು ಸ್ಪೂನಷ್ಟು ಮೊಸರು ಸಾಕು. ಆಮೇಲೆ ಅರಿಶಿನ ಹಾಕೋತೇನೆ, ಒಂದು ಸಣ್ಣ ಸ್ಪೂನ್ಲೆ ಒಂದು ಸ್ಪೂನಷ್ಟು ಅರಿಶಿನ ಹಾಕ್ಕೋತಾ ಇದ್ದೀನಿ. ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನಷ್ಟು ಅನ್ಕೋರಿ, ಒಂದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಿದ್ದೀನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ ನೋಡಿರಿ. ಆಮೇಲೆ ಸ್ವಲ್ಪ ಅಂದ್ರೆ ಸ್ವಲ್ಪನೇ ಖಾರ ಪುಡಿ, ಅಚ್ಚ ಖಾರ ಪುಡಿ ಭಾಳ ಬ್ಯಾಡ್ರಿ, ಒಂದು ಅರ್ಧ ಸ್ಪೂನಷ್ಟು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ರೆಡ್ ಪಿಕಲ್ಸ್ ಒಂದು ಅರ್ಧ ಸ್ಪೂನಷ್ಟು ರೆಡ್ ಪಿಕಲ್ಸ್ ಹಾಕ್ತಾಯಿದ್ದೀನಿ. ಆಮೇಲೆ ಇದಕ್ಕೆ ಮತ್ತೊಂದು ಎರಡರಿಂದ ಎರಡು ಚಮಚ ಅಷ್ಟು ಗಾಂಧಿನಿ ಹಾಕ್ತೇನೆ ನೋಡಿರಿ. ಇದನ್ನೆಲ್ಲ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಬಿಡೋಣ್ರಿ ಅದನ್ನು. ಖಾರ ಉಪ್ಪು ಅಷ್ಟು ಚಂದ ಹಿಡಿತೈತೆ ಅಂದ್ರೆ ಇದು ಮಸ್ತ್ ಆಗ್ತೈತಿ. ಪೈಲ ಹಿಂಗೆ ಕಲಸಿ ಎಲ್ಲ ಇಟ್ಕೊಂಡ್ರೆ. ಆಮೇಲೆ ಇದು ಸ್ವಲ್ಪ ಒಂದು 10 ನಿಮಿಷ ಇದು ಹಿಂಗೆ ಇರಲಿ. ಆಮೇಲೆ ಇಲ್ಲಿ ನೋಡ್ರಿ, ಇದಕ್ಕೆ ಒಂದು ದೊಡ್ಡ ಎರಡು ಉಳ್ಳಾಗಡ್ಡಿ ಹಂಚ್ಕೊಂಡಿದ್ದೀನಿ. ಆಮೇಲೆ ಟೊಮೆಟೊ, ಗೋಡಂಬಿ ಒಂದೆರಡು ಸ್ಪೂನಷ್ಟು, ಒಂದು 3 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಗರಂ ಮಸಾಲ, ಮನೆಯಲ್ಲೇ ಮಾಡಿದ ಗರಂ ಮಸಾಲ, ಮತ್ತು ಪಲಾವ್ ಎಲೆ ಒಂದು ಸಣ್ಣ ಎರಡು ಪಲಾವ್ ಎಲೆ, ಒಂದು ಇಂಚಷ್ಟು ದಾಲ್ಚಿನ್ನಿ, ಒಂದು 3 ಲವಂಗ, 2 ಏಲಕ್ಕಿ ತೊಗೊಂಡಿದ್ದೀನಿ, ಒಂದು ಬಟ್ಲ ಕೊತ್ತಂಬರಿ, ಕಸ್ತೂರಿ ಮೇಥಿ, ರುಚಿಗುಪ್ಪ, ಅರಿಶಿನ, ಸ್ವಲ್ಪ ಹಿಂಗೆ ಇಷ್ಟೆಲ್ಲ ತೊಗೊಂಡಿದ್ದೀನಿ. ಇದು ಇವನ್ನೆಲ್ಲ ಪೇಸ್ಟ್ ಮಾಡ್ಕೊಂಬರ್ತೀನಿ ರೀ ನಾನು. ಪೇಸ್ಟ್ ಮಾಡ್ಕೊಂಬಂದು ನಿಮಗೆ ತೋರಿಸ್ತೇನೆ ನೋಡಿರಿ. ಒಂದು ಕಡಾಯಲ್ಲಿ ಎಣ್ಣೆ ಇಟ್ಕೊಂಡು ಒಗ್ಗರಣೆಗೆ ಮೊದಲಿಗೆ ನಿಮಗೆ ತೋರಿಸ್ತಂಥ ಮಸಾಲೆನ ಏಲಕ್ಕಿ, ಲವಂಗ, ಬಾದಾಮಿ, ಇದು ಸಾರಿ ಪಲಾವ್ ಎಲೆ ಅವನ್ನೆಲ್ಲ ಹಾಕ್ಕೊಂಡಿದ್ದೀನಿ ನೋಡಿರಿ. ಆಮೇಲೆ ನಿಮಗೆ ತೋರಿಸಿದಂಥದ್ದು ಇದು ನೋಡಿರಿ, ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಸಣ್ಣಗೆ ಎಲ್ಲ. ಇದನ್ನು ಇವಾಗ ಒಗ್ಗರಣೆಯನ್ನು ಹಾಕೋತೇನೆ ನೋಡಿರಿ.
ಸೂಪರ್ ಆದಂಥ ರೆಸಿಪಿ ಇದು. ಚಿಕನ ಮಟನ ತಿನ್ನದೇ ಇರುವಾಗ ಇದನ್ನು ಮಾಡ್ಕೊರಿ. ಮಸ್ತ್ ಅಂದ್ರೆ ಮಸ್ತ್. ರೊಟ್ಟಿ, ಚಪಾತಿ, ಪರೋಟ ಎಲ್ಲದಕ್ಕೂ ಹೊಂತೈತ್ರಿ ಇದು. ಅನ್ನ ಎಲ್ಲದಕ್ಕೂ ಸೂಪರ್ ಹೊಂತೈತಿ. ನೀವು ಮಾಡಲೇಬೇಕಾದಂಥ ರೆಸಿಪಿ ಮಾಡಿ ನೋಡಿರಿ. ಇದು ಹೊಸ ರೆಸಿಪಿ ನಾನು. ಇದನ್ನು ಚೆನ್ನಾಗಿ ನಾವು ಎಣ್ಣೆಯಲ್ಲೇ ಕರ್ಕೋಬೇಕು ನೋಡಿರಿ. ಚೆನ್ನಾಗಿ ಎಣ್ಣೆಯಲ್ಲಿ ಕರ್ಕೊಂಡ್ವಿ ಅಂದ್ರೆ ಇದು ಸ್ವಲ್ಪ ಇದು ಹಸಿ ವಾಸನೆ ಹೋಗ್ಬೇಕು. ಹಸಿದನ ಉಳ್ಳಾಗಡ್ಡೆ, ಟೊಮೆಟೊ ಹಣ್ಣು ಎಲ್ಲ ಇದನ್ನು ಮಾಡಿರಲ್ಲ, ಗೋಡಂಬಿ ಗಿಡಂಬಿ, ಅದಕ್ಕೆ ಈಗ ಎಣ್ಣೆಯಾಗ ಇದನ್ನು ಫುಲ್ ಎಲ್ಲ ಎಣ್ಣೆ ಒಳಗೆ ಮಿಕ್ಸ್ ಆಗಿ ಎಣ್ಣೆ ಬಿಡುವರೆಗೂ ಕರ್ಕೋಬೇಕು. ಒಂದು 5 ನಿಮಿಷ ಅದನ್ನು ಮುಚ್ಚಿಬಿಡ್ತೇನೆ ನೋಡಿ. ನೋಡಿರಿ, ಒಂದು 5 ನಿಮಿಷ ಅದನ್ನು ಮುಚ್ಚಿಬಿಟ್ಟಿದ್ದೆ. ಎಷ್ಟು ಚಂದ ಎಲ್ಲ ಮಿಕ್ಸ್ ಆಗಿ ಕರ್ಕೊಂಡು ಹಸಿ ವಾಸನೆ ಪೂರ್ತಿ ಹೋಗೈತೆ ನೋಡ್ರಿ ಇದು. ಆಮೇಲೆ ಇವಾಗ ನಾ ಇದಕ್ಕೆ ಇನ್ನೊಂದು ಚೂರು ಖಾರ ಐತ್ರಲ್ಲ, ಅದನ್ನು ಇದಕ್ಕೆ ಹಾಕೋತೇನೆ ನೋಡಿರಿ. ಆಮೇಲೆ ಗರಂ ಮಸಾಲ, ಮನೆಯಲ್ಲೇ ಮಾಡಿದಂಥ ಗರಂ ಮಸಾಲ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೋತೇನೆ. ಅದನ್ನು ಚೆನ್ನಾಗಿ ಇದ್ರೊಳಗೆ ಮಿಕ್ಸ್ ಮಾಡ್ತೇನೆ. ಭಾಳ ಚಂದ ರುಚಿ ಆಕೈತಿ ನೋಡ್ರಿ ಇದು. ಮಸ್ತ್ ಅಂದ್ರೆ ಮಸ್ತ್ ರುಚಿ ಆಕೈತಿ. ಮಾಡಿರಿ ಇದನ್ನು, ಮಾಡಿ ನೋಡಿರಿ. ಮಕ್ಕಳಿಗೆ, ಮನೆ ಮಂದಿಗೆಲ್ಲ ಇಷ್ಟ ಆಕೈತಿ. ಚಪಾತಿಗೆ ಮತ್ತು ಪರೋಟಕ್ಕಂತಿ ಭಾರಿ ಇದ್ರಿ. ಮತ್ತು ನಮ್ಮ ಜೋಳದ ರೊಟ್ಟಿಗೂ ಹೊಂತೈತ್ರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಎಲ್ಲ ಮಿಕ್ಸ್ ಮಾಡ್ಕೊಂಡು ಒಂದು 5 ನಿಮಿಷ ಹಿಂಗೆಲ್ಲ ಮಿಕ್ಸ್ ಮಾಡ್ಕೊಂಡು, ನಾವು ಮಿಕ್ಸ್ ಮಾಡಿದಂಥ ಮಟ್ರ್ ಇರ್ತೈತೆ ನೋಡಿ, ಸೋಯಾ ಮಟ್ರ. ಸ್ವಲ್ಪ ಗ್ಯಾಸ್ ಸ್ಲೋ ಹೊಡಿತೇನೆ. ಈ ಸೋಯಾ ಮಟ್ರ ನೋಡ್ರಿ, ನಾವೆಲ್ಲ ಮಿಕ್ಸ್ ಮಾಡಿದಂಥ ಸೋಯಾ ಮಟ್ರನ್ನ ಇದ್ರೊಳಗೆ ಮಿಕ್ಸ್ ಮಾಡ್ತೇನೆ ನೋಡ್ರಿ. ಎಲ್ಲ ಒಂದು ಮಟನ್ ಕೀಮಾಗತೆ ಆಕೈತಿ ನೋಡ್ರಿ ಇದು. ಅಷ್ಟು ಚಂದ ಸೂಪರಾದ ರೆಸಿಪಿ ಆಕೈತಿ ಇದು. ಮಾಡಿರಿ ನೋಡಿರಿ, ಹಂಗೆ ಕಮೆಂಟ್ ಮಾಡಿರಿ ಹೆಂಗಾಗಿತ್ತು ಅಂತ ಹೇಳ್ಕ್ಯಾರ. ನೀವು ಮಾಡಿ ನೋಡಿದ್ದನ್ನು, ನೀವು ಮಾಡಿದ ರೆಸಿಪಿ ಇದು ಮಾಡಿ ನೋಡಿದ್ವಿ, ಹಿಂಗಾಗಿತ್ತು ರೀ ವಿಜಯಲಕ್ಷ್ಮಿ ಅವ್ರು ಅಂತೇಳಿ ಕಮೆಂಟ್ ಮಾಡಿರಿ. ಇವಾಗ ನೋಡ್ರಿ, ಇದ್ರ ಬಿಡ್ತೇನೆ ರೀ. ನೋಡ್ರಿ, ಇವಾಗ ಒಂದು ಚೂರು ಹಿಂಗೆ ಹಾಕ್ತೀನಿ ನೋಡ್ರಿ. ಇದು ಒಂಥರ ಬೆಸ್ಟ್, ಒಂಥರ ಬಾಯಿಗೆ ಒಂಥರ ಇದು ಟೇಸ್ಟ್ ಭಾರಿ ಕೊಡ್ತೈತೆ ರೀ ಇದು. ನೋಡ್ರಿಲ್ಲ, ಎಷ್ಟು ಚಂದ ಎಣ್ಣೆ ಬಿಟ್ಟೈತಿ. ಇದನ್ನ ಮತ್ತೆ ಹಿಂಗೆ ತಿರ್ಕೊಂಡು ಸ್ಮೆಲ್ಲರ ಸೂಪರ್ ಬರತೈತ್ರಿ. ಇದಕ್ಕೆ ಜಲ್ದಿ ನೀರು ಹಾಕಬೇಡ್ರಿ. ಪೂರ್ತಿ ಬೇವಿ ಪೂರ್ತಿ ಎಲ್ಲ ಎಣ್ಣೆ ಬಿಡ್ಬೇಕು, ಅವಾಗ ಸ್ವಲ್ಪ ನೀರು ಹಾಕೋದು. ಮಸಾಲೆ ರುಬ್ಬಿದ್ದು ಏನು ಇರ್ತೈತಲ್ಲ, ಅದ್ರೊಳಗೆ ಒಂದು ಚೂರ ನೀರು ಹಾಕಿಬಿಡೋದು. ಇವಾಗ ನಾ ಇನ್ನೂ ಒಂದು ಸ್ವಲ್ಪ ನಿಮಿಷ ಅದನ್ನು ಮುಚ್ಚಿಬಿಡ್ತೇನೆ ನೋಡಿ. ನೋಡಿರಿ, ಮುಚ್ಚಿ ಒಂದು 10 ನಿಮಿಷ ನಾನು ಹಾಗೆ ಬಿಟ್ಟೇನೆ. ಇವಾಗ ನೋಡಿರಿ, ಚಂದ ನೀವು ನೋಡ್ರಿ, ಕಲರ್ ಎಷ್ಟು ಚಂದ ಬಿಟ್ಟೈತಿ. ಆಮೇಲೆ ಎಲ್ಲ ಬೆಂದಾವನು ನೋಡಿರಿ, ಇದ್ರೊಳಗೆಲ್ಲ ಸೇರಿ ಬೆಂದಾವ, ಮಸ್ತ್ ಅಂದ್ರೆ ಮಸ್ತ್. ಇವಾಗ ರೀ ಈ ಮಸಾಲೆ ನೀರು ನೋಡಿರಿ, ಇನ್ನೊಂದು ಚೂರು ಇದ್ರೊಳಗೆ ಹಾಕಿ ಒಂದು 10 ನಿಮಿಷ ನಾವು ಕುದಿಸ್ಕೊಂಬರೋಣ. ನೋಡಿರಿ, ಸೂಪರ್ ಆದಂಥ ರೆಸಿಪಿ ರೆಡಿ ಆಗೈತಿ. ಇವಾಗ ಲಾಸ್ಟ್ ಇಂಗ್ರೀಡಿಯಂಟ್ ಅಂದ್ರೆ ಕಸ್ತೂರಿ ಮೇಥಿ ನೋಡಿರಿ. ಕಸ್ತೂರಿ ಮೇಥಿ ಸ್ವಲ್ಪ ಇದ್ರ ಮೇಲೆ ಹಾಕಿಬಿಟ್ವಿ ಅಂದ್ರೆ ಯಾವ ಚಿಕನ್ ಗ್ರೇವಿಗೂ ಮಟನ್ ಗ್ರೇವಿಗೂ ಕೀಮಾಕ್ಕೂ ಕಮ್ಮಿ ಇಲ್ಲ ನೋಡಿರಿ. ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ. ಮಸ್ತಾದಂಥ ರೆಸಿಪಿ ರೆಡಿ ಆಗೈತ್ರಿ. ನೀವು ಮಾಡಿರಿ, ಹಂಗೆ ಲೈಕ್ ಮಾಡಿರಿ ಮತ್ತು ಕಮೆಂಟ್ ಸೆಕ್ಷನಲ್ಲಿ ಹೇಳ್ರಿ. ಚಲೋ ಆದರೂ ಹೇಳ್ರಿ, ನಿಮ್ಗೆ ಚಲೋ ಅನಿಸ್ತಿಕ್ಕೂ ಹೇಳ್ರಿ, ಚಲೋ ಅನಿಸಿದ್ರು ಹೇಳ್ರಿ, ಚಲೋ ಯಾಕೆ ಅನಿಸ್ಲಿಲ್ಲ ಅಂತಲೂ ಹೇಳ್ರಿ ಕಮೆಂಟ್ ಸೆಕ್ಷನಲ್ಲಿ. ಇವಾಗ ನಾನು ಗ್ಯಾಸ್ ಆಫ್ ಮಾಡ್ತೀನಿ ರೀ. ನೋಡಿರಿ, ಸೂಪರಾದಂಥ ಮಟರ್ ಕೀಮಾ ರೆಡಿ ಆಯ್ತು ನೋಡಿರಿ. ನಾನು ಗ್ಯಾಸ್ ಆಫ್ ಮಾಡೀನಿ. ಇದು ಚಪಾತಿ, ಅನ್ನ, ಪರೋಟ, ಜೋಳದ ರೊಟ್ಟಿ ಎಲ್ಲಕ್ಕೂ ಕಾಂಬಿನೇಷನ್ ನೋಡ್ರಿ ಇದು. ಮತ್ತು ಇನ್ನೂ ಒಂದು ಟಿಪ್ಸ್ ಹೇಳ್ತೀನಿ ನಾನು ನಿಮಗೆ, ತಪ್ಪು ತಿಳ್ಕೊಬೇಡ್ರಿ. ಪ್ರೀತಿ, ವಿಶ್ವಾಸ, ಒಂದು ನಂಬಿಕೆ ಅಂತೇಳಿ ನಾವು ಇಟ್ಕೊಂಡು ಅಡುಗೆ ಮಾಡಿದ್ವು ಅಂತಂದ್ರೆ ರೀ ಬೇಕಾದಿದ್ದು ರುಚಿ ಆಕೈತ್ರಿ ಅದು. ಮತ್ತು ನಾವು ಎತ್ತು ಪತ್ತು ಒಂದು ಕಡೆ ದ್ಯಾಸ ಇಟ್ಕೊಂಡು ಅಡುಗೆ ಮಾಡಿದ್ರೆ ಅದು ನೀವೇನು ಹಾಕಿದ್ರು ರುಚಿ ಬರಲ್ಲ. ನಾವು ನಮ್ಮ ಮನೆ ಮಂದಿ ತಿಂತಾರಪ್ಪ ಅಂತ ಖುಷಿ ಖುಷಿಯಾಗಿ ಪ್ರೀತಿಯಿಂದ ಅಡುಗೆ ಮಾಡಿದ್ರೆ ಅದು ಸೂಪರಾದ ರೆಸಿಪಿನ ಆಕೈತ್ರಿ. ಎಲ್ಲರೂ ಇಷ್ಟಪಟ್ಟು ತಿನ್ನೋ ಹಂಗೆ ಆಕೈತಿ. ಇದು ಟಿಪ್ಸ್ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಆಮೇಲೆ ಈ ರೆಸಿಪಿನೂ ನಿಮ್ಗೆ ರೆಸಿಪಿ ಇಷ್ಟ ಆಗೈತೆ ಅನ್ಕೋತೀನಿ. ಹಂಗೆ ಲೈಕನ್ನು ಮಾಡಿರಿ ನನ್ನ ರೆಸಿಪಿಗೆ. ಇವಾಗ ಇದ್ರ ಮೇಲೆ ನಾನು ಕವರ್ ಮಾಡ್ತೀನಿ. ನೋಡಿದ್ರಲ್ಲ, ಇವಾಗ ನಾನು ನಿಮಗೆ ವೆಜ್ ಮಟರ್ ಕೀಮಾ ಹೆಂಗೆ ಮಾಡೋದಂತ ತೋರಿಸಿದ್ದೀನಿ. ನಿಮಗೂ ಕೂಡ ಈ ರೆಸಿಪಿ ಇಷ್ಟ ಆಗೈತೆ ಅನ್ಕೋತಿದ್ದೀನಿ. ನೀವು ಕೂಡ ಈ ರೆಸಿಪಿ ಇಷ್ಟಪಟ್ಟು ಎಲ್ಲರೂ ಲೈಕ್ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಕೂಡ ಮಾಡಿರಿ. ನಮ್ಮ ಚಾನಲ್ ಸಪೋರ್ಟ್ ನೀಡಿರಿ. ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ನನಗೆ ಸಪೋರ್ಟ್ ಮಾಡಿದ್ದಕ್ಕೆ ಧನ್ಯವಾದಗಳು. ಮಾಡದೇ ಇರೋರಿಗೆ ಧನ್ಯವಾದಗಳು. ಹಿಂಗೆ ರೀ ಪ್ರೀತಿ, ವಿಶ್ವಾಸ, ನೆಮ್ಮದಿ ಅನ್ನೋದು ಎಲ್ಲಿ ಇರ್ತದ ಅಲ್ಲಿ ದೇವರು ಕೂಡ ಇರ್ತಾನೆ, ದೇವರು ಕೂಡ ಆಶೀರ್ವಾದ ಕೂಡ ಇರ್ತದೆ. ವಂಚನೆ ಅನ್ನೋದು, ಮೋಸ ಅನ್ನೋದು ಅದು ಯಾವತ್ತೂ ಅದು ನಮ್ಗೆ ಹತ್ತೋದಿಲ್ಲ ರೀ. ಮತ್ತು ಅದು ವಂಚನೆ ಯಾರು ಮಾಡ್ತಿರ್ತಾರಲ್ಲ ಅವ್ರಿಗೆ ದೇವ್ರು ಕೂಡ ಅಲ್ಲಿ ಶಿಕ್ಷೆ ಕೊಟ್ಟೇ ಇರ್ತಾನೆ.